Ananya Chitragala Mahithi YouTube ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. Samskara ಚಿತ್ರದ ವಿಶೇಷತೆಯೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸುತ್ತೇವೆ. Samskara ಚಿತ್ರವು 1970ರಲ್ಲಿ ಬಿಡುಗಡೆಯಾದ ಚಿತ್ರ. ಈ ಚಿತ್ರದ ನಿರ್ದೇಶಕರು ಪಟ್ಟಾಭಿರಾಮ ರೆಡ್ಡಿ. ತಾರಾಗಣದಲ್ಲಿ Girish Karnad, ಸ್ನೇಹಲತಾ ರೆಡ್ಡಿ, ಜಯರಾಮ್, ಲಂಕೇಶ್ ಮತ್ತು CR ಸಿಂಹ ಮುಂತಾದವರಿದ್ದಾರೆ. Samskara ಚಿತ್ರವು ಹೊಸ ಅಲೆಯನ್ನೇ ಸೃಷ್ಟಿಸಿದ ಮಾದರಿ ಚಲನಚಿತ್ರ. ರಾಷ್ಟ್ರ ಪ್ರಶಸ್ತಿಯನ್ನು ಗೆದ್ದ ಮೊದಲ ಕನ್ನಡ ಚಲನಚಿತ್ರವಾಗಿದೆ. ಅನಂತಮೂರ್ತಿಯವರ Samskara ಕಾದಂಬರಿ ಆಧಾರಿತ ಚಿತ್ರ. ಈ ಚಿತ್ರದ ವಿಶೇಷತೆ ಏನೆಂದರೆ ಈ ಚಿತ್ರಗಳಿಗೆ ಹಾಡುಗಳು ಮತ್ತು ಮೇಕಪ್ ಯಾವುದೂ ಬಳಕೆಯಾಗಿಲ್ಲ. ಸೆನ್ಸಾರ್ ಮಂಡಳಿ ಚಿತ್ರ ಬಿಡುಗಡೆಗೆ ಅನುಮತಿ ಕೊಡಲಿಲ್ಲ. ಆದರೂ ಕೊನೆಗೆ ಕೇಂದ್ರ ಸರ್ಕಾರದ ಮಧ್ಯಪ್ರದೇಶದಿಂದ ಚಿತ್ರವು ಪ್ರಮಾಣಪತ್ರ ಪಡೆದುಕೊಂಡಿತು. ಬಿಡುಗಡೆಯ ದಿನವೂ ಕಾನೂನು ತೊಡಕಿನ ನೆರಳಿನಲ್ಲಿ ಚಿತ್ರ ಪ್ರದರ್ಶನ ಕಂಡಿತು. ಈ ಅಡೆತಡೆಗಳ ಹೊರತಾಗಿಯೂ ಚಿತ್ರವು ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮೆಚ್ಚುಗೆಯನ್ನು ಗಳಿಸಿತು ಮತ್ತು ಕನ್ನಡದಲ್ಲಿ ಹೊಸ ಅಲೆಯ ಸಿನಿಮಾ ಚಳುವಳಿಗೆ ಗಟ್ಟಿತನ ತಂದಿತು. Samskara ಚಿತ್ರವು ಸಾಹಿತ್ಯ, ಹವ್ಯಾಸಿ, ರಂಗಭೂಮಿ, ಶೈಕ್ಷಣಿಕ ಮುಂತಾದ ವಿವಿಧ ಹಿನ್ನೆಲೆಗಳಿಂದ ಬಂದ ಹೊಸ ಪ್ರತಿಭೆಗಳನ್ನು ಚಲನಚಿತ್ರ ತಯಾರಿಸಲು ಆಕರ್ಷಿಸಿತು. ಹೊಸ ಅಲೆ ಚಿತ್ರಗಳಿಗೆ ಕನ್ನಡದಲ್ಲಿ ಭದ್ರ ಬುನಾದಿ ಹಾಕಿಕೊಟ್ಟಿತು. ಈ ಚಿತ್ರಗಳು ಸಾಂಪ್ರದಾಯಿಕ ಚೌಕಟ್ಟುಗಳನ್ನು ಮೀರುವ ಮೂಲಕ ಸಾಮಾಜಿಕ ಪ್ರಜ್ಞೆ ಮೂಡಿಸುವ ವಿಚಾರದಲ್ಲಿ ಹೆಚ್ಚು ಮಹತ್ವವನ್ನು ಪಡೆದುಕೊಂಡವು. ಮುಖ್ಯವಾಗಿ ಸಮಾಜದ ಅಸಮಾನತೆಯನ್ನು ಖಂಡಿಸುತ್ತಾ ಸಾಮಾಜಿಕ ಜಾಗೃತಿಯನ್ನು ಆಶಯವಾಗಿಸಿಕೊಂಡು ಈ ಕತೆಗಳು ತೀರ ಜನಸಾಮಾನ್ಯರ ಬದುಕಿಗೆ ಹತ್ತಿರವಾದಂತಹ ರೀತಿಯಲ್ಲಿ ಕಾಣಿಸಿಕೊಂಡವು. ಇದನ್ನು ವಿರೋಧಿಸುವ ಒಂದು ವರ್ಗವೇ ಹುಟ್ಟಿಕೊಂಡರೂ ಕೂಡ ಪ್ರಗತಿಪರ ಮತ್ತು ಸಮಾಜವಾದಿ ನಿಲುವುಗಳನ್ನು ಮೆಚ್ಚಿಕೊಂಡು ಪ್ರೋತ್ಸಾಹಿಸುವ ಹೊಸದೊಂದು ಪ್ರೇಕ್ಷಕ ವರ್ಗವನ್ನು ದೇಶಾದ್ಯಂತ ಸೃಷ್ಟಿಸಿತು. ಅಲ್ಲದೆ ವಿದೇಶಗಳಲ್ಲಿಯೂ ಈ ಬಗೆಯ ಚಿತ್ರಗಳು ಅಪಾರ ಗೌರವ ಮನ್ನಣೆಗಳನ್ನು ಪಡೆದುಕೊಂಡವು. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರ ಹಾಗೂ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಈ ಚಿತ್ರದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ